ಬರ್ತೇನೆ. ಅಷ್ಟರಲ್ಲಿ ನೀನು ಪೂಜೆಯನ್ನು ಮಾಡು.
ಆಯ್ತು ರೀ. ಶ್ರೀ ದುರ್ಗಮಾತೆ ನಾ ನಂಬಿ ಬಂದೆ, ಹೋ ದೇವಿ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನು ದೇವಿ, ಕರುಣಿಸಿ ಕಾಯೋ ನಮ್ಮನು ತಾಯೇ. ಶ್ರೀ ದುರ್ಗಮಾತೆ ನಾ ನಂಬಿ ಬಂದೆ, ಓ ದೇವಿ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನ್ನು ದೇವಿಯೇ, ಕರುಣಿಸಿ ಕಾಯೋ ನಮ್ಮನ್ನು ತಾಯೇ. ಶ್ರೀ ದುರ್ಗಮಾತೆ ನಾ ನಂಬಿ ಬಂದೆ.
ಆ ಪರಶಿವನ ಈ ಪ್ರತಿರೂಪ ದರ್ಗೆ ಅವತರಿಸಿ ಬಂದ ತಾಯಿ. ಆ ಪರಶಿವನ ಈ ಪ್ರತಿರೂಪ ದರ್ಗೆ ಅವತರಿಸಿ ಬಂದ ತಾಯಿ. ದುಷ್ಟರ ಸೃಷ್ಟಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರಿಯೇ, ಮಂಗಳ ಮೂರ್ತಿ ಮಹಾಮಹಿಮ. ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ. ಶ್ರೀ ದುರ್ಗಾ ಮಾತೆ ನಾನಂಬಿ ಬಂದೆ, ಓ ದೇವಿ ನಿನ್ನ ನಾನಂಬಿ ನಿಂತೆ. ಕರುಣಿಸಿ ಕಾಯೋ ನಮ್ಮನ್ನು ದೇವಿಯೇ, ಕರುಣಿಸಿ ಕಾಯೋ ನಮ್ಮನ್ನು ತಾಯೇ. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ ನಾಡಿಗೆ ಬೆಳಕಾದೆ ತಾಯಿ ನೀನು. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ ನಾಡಿಗೆ ಬೆಳಕಾದೆ ತಾಯಿ ನೀನು. ಮಣ್ಣಿನ ಸಿರೆ ಮಣ್ಣಿನ ಗನಿ ಮಹಾದೇವಿ ನೀನು. ಹೂ ಹಣ್ಣು ಅಡಿಯಲ್ಲಿಡುವೆ ತಾಯಿ ನಾ ನಿನಗೆ, ತಾಯಿ ನಾ ನಿನಗೆ, ತಾಯಿ ನಾ ನಿನಗೆ. ಶ್ರೀ ದುರ್ಗಾ ಮಾತೆ ನಾನಂಬಿ ಬಂದೆ, ಓ ದೇವಿ ನಿನ್ನ ನಾನಂಬಿ ನಿಂತೆ. ಕರುಣಿಸಿ ಕಾಯೋ ನಮ್ಮನು ದೇವಿಯೇ, ಕರುಣಿಸಿ ಕಾಯೋ ನಮ್ಮನು ತಾಯಿ. ಶ್ರೀ ದುರ್ಗಾ ಮಾತೆ, ಶ್ರೀ ದುರ್ಗಾ ಮಾತೆ, ಶ್ರೀ ದುರ್ಗಾ ಮಾತೆ. ಅಮ್ಮ ಸೃಷ್ಟಿ ಸಿರಿದೇವಿ, ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ಭೂತಾಯಿಲಿ ಸೆರಗುಡ್ಡಿ ಬೇಡ್ಕೊಳ್ತಾ ಇದ್ದೇನೆ. ಶ್ರಮಪಟ್ಟು ನನ್ನ ಮೈದುನ ಪತಿದೇವರು ನಿನ್ನಲ್ಲಿ ದುಡಿಯುತ್ತಿದ್ದಾರೆ. ಅವರೆಲ್ಲರಿಗೂ ಒಳ್ಳೆಯ ಸದ್ಮಾರ್ಗವನ್ನು ತೋರಿಸಿ ನಮ್ಮನ್ನೆಲ್ಲ ನೀನೇ ಕಾಪಾಡಬೇಕು ತಾಯಿ, ಕಾಪಾಡಬೇಕು.
ಗಂಗಾ, ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನು ಭೂಮಿ ತಾಯಿಗೆ ಸಿಂಪಡಿಸಿ ಸಮೃದ್ಧಳಾದೆಯ?
ಹೌದು, ಬನ್ನಿ ಸ್ವಾಮಿ. ಸಿಹಿಯಾದ ಸೀಗೆ ಹುಣ್ಣಿಮೆ ಅಂತ ಹೇಳಿ ಹೋಳಿಗೆ ಮಾಡಿದ್ದೀನಿ. ಈ ಭೂಮಿ ತಾಯಿಗಲ್ಲದೆ ಮತ್ತಾರಿಗೆ ಉಣಬಡಿಸಲಿ? ಮೊದಲು ಭೂಮಿ ತಾಯಿ ಶಾಂತವಾಗಬೇಕು ಅಂದಾಗ ನಾವೆಲ್ಲರೂ ಶಾಂತವಾಗಿರ್ತೀವಿ ರೀ. ಆ ತಾಯಿಯನ್ನು ನಂಬಿ ಎಂದೂ ಕೆಟ್ಟವರಿಲ್ಲ ರೀ. ಮೊದಲು ಆ ತಾಯಿಗೆ ನಮಸ್ಕಾರ ಮಾಡಿ ಆಮೇಲೆ ಪ್ರಸಾದ ಕೊಡ್ತೇನೆ.
ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿರಿಸಿಕೊಂಡು ಸುಂದರ ಈ ನಿನ್ನ ರೈತ ಮಗನನ್ನು ಸದಾ ಉದ್ಧರಿಸು ಮಹಾತಾಯಿ, ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿಗೆ ಇಪ್ಪತ್ತು ಹನಿ ರೈತನ ಬೆವರು ಕುಡಿದು ಅಡಿದಾವರೆಗಳನ್ನು ಹಿಡಿದಷ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿ ಜಗತ್ತಿಗೆನೆ ಅನ್ನ ಹಾಕುವ ಅನ್ನದಾತ ರೈತನೊಬ್ಬನೇ ಎಂದು ಘೋಷಣೆ ಕೂಡ ಹೊರಡಿಸಿದಿ. ಆದರೆ ಇಂದೆಲ್ಲಿದೆ ರೈತನಿಗೆ ಸ್ವಾತಂತ್ರ್ಯ? ಕಟುಕ ವ್ಯಾಪಾರಿ ಅಧಿಕಾರಸ್ಥರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ಈ ರೈತನ ಕತ್ತು. ಅದಕ್ಕಾಗಿ ನಿನ್ನ ಪಾದ ಕಮಲಗಳಿಗೆ ಎರಗಿ ಬೇಡಿಕೊಳ್ಳುವೆ, ಈ ರೈತನನ್ನು ಉದ್ಧರಿಸು ಎಂದು.
ಸ್ವಾಮಿ, ಈ ಭೂಮಿ ತಾಯಿಯನ್ನು ನಂಬಿದ್ರೆ ಬಡವ ಶ್ರೀಮಂತ ಅನ್ನೋ ಭೇದ ಭಾವನೇ ಇಲ್ಲ ನೋಡಿ. ಭಕ್ತಿಯಿಂದ ಮುಕ್ತಿ ಮಾರ್ಗವನ್ನು ಹೊಂದಬೇಕು. ಈ ಭೂಮಿ ತಾಯಿನ ನಂಬಿದ್ರೆ ಬಾಳು ಬಂಗಾರವಾಗುತ್ತದೆ ರೀ.
ನಿಜಗಂಗಾ, ನಸಿಕಿನಲ್ಲಿ ಎದ್ದು ಎತ್ತು ಎಮ್ಮೆಗಳನ್ನು ಬಿಟ್ಟು ಕಸವನ್ನು ನೆತ್ತಿಯ ಮೇಲೆ ಹೊತ್ತು ತಿಪ್ಪೆಗೆ ಹಾಕುವವನೇ ನಿಜವಾದ ಅನ್ನದಾತ. ಆದರೆ ಚಿನ್ನದ ಬೆಳೆ ಕೊಟ್ಟು ಹೊನ್ನಿನ ಮನೆ ಕಟ್ಟೆಂದು ಮುಗಿಲೆತ್ತರ ತುಂಬಿ ನಿಂತಿರುವ ಈ ಫಲದ ಜಲವನ್ನೇ ಕಿತ್ತು ಬೀಸಾಕುತ್ತಾರಲ್ಲ ಈಗಿನ ವ್ಯಾಪಾರಸ್ಥ ಶ್ರೀಮಂತರು. ಅದು ಅಲ್ಲದೆ ಮನೆ ಅಡಚಣೆಗಾಗಿ ಈ ಹಿಂದೆ ಮಾರಿದ ನೂರು ಚೀಲ ಸೂರ್ಯಪಾನದ ಮಾಲೆಲ್ಲ ಬರೀ ಅಡತಿ ಅಂಗಡಿಯವರ ಪಾಲಾಯ್ತು. ಅಂದಾಗ ಇಷ್ಟು ಬೆಳೆ ತುಂಬಿ ನಿಂತರೂ ಒಂದು ಬಿಡಿಗಾಸಿಲ್ಲ ಈ ರೈತನಿಗೆ.
ಹೌದು ರೀ, ಈ ಸಲ ಮನೆತನದ ಖರ್ಚು, ಬೀಜ, ಗೊಬ್ಬರ, ಹಣ ಸ್ವಲ್ಪ ಜಾಸ್ತಿ ಆಗಿರ್ಬೋದು ನಿಜ. ಆದ್ರೆ ಏನಾಯ್ತ್ರಿ, ಈ ಸಾರಿ ಏನಾದ್ರೂ ಫಸಲು ಚೆನ್ನಾಗಿ ಬಂದು ಚೆನ್ನಾಗಿ ಹಣ ಸಂಪಾದನೆ ಮಾಡಿದ್ರಾಯ್ತ್ರಿ.
ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಅಂದಂತೆ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ದುಡಿತವೇ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತಿರುವ ಈ ಬೆಳೆ ಈ ರೈತನ ಕೊಳೆಯನ್ನು ಕಳೆಯುವುದರಲ್ಲಿ ಸಂದೇಹವೇ ಇಲ್ಲ. ಇದರಲ್ಲಿ ಈ ಸಲ ತಮ್ಮನ ಮದುವೆ ಕಾರ್ಯ ಮಾಡಿ ಮುಗಿಸಿಬಿಡೋಣ.
ಹೌದು ರೀ, ಯಾಕೆಂದ್ರೆ ನಿಮ್ಮ ಮೈದುನ ನನ್ನ ಮಗನಾಗಿ ಬಂದಿದ್ದಾನೆ. ಇಪ್ಪತ್ತೈದನೇ ವಯಸ್ಸಿಗೆ ಕಾಲುಡುತ್ತಿರುವ ನನ್ನ ಮೈದುನ ಕುಸ್ತಿ ಕಬಡ್ಡಿ ಅಂತ ಬರೀ ಊರೂರು ತಿರುಗ್ತಿರ್ತಾನೆ. ಆದಷ್ಟು ಬೇಗನೆ ಅವನ ಮದುವೆ ಮಾಡಿಸಿ ಮನೆ ದಾರಿ ಹಿಡಿಸಿದ್ರಾಯ್ತು.
ಅಣ್ಣ ಅತ್ತಿಗೆ.
ಬಾ ಸಹೋದರ, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದಿ.
ಏನಪ್ಪ ಮೈದುನ, ಕುಸ್ತಿ ಕಬಡ್ಡಿ ಅಂತ ವಾರ ವಾರ ಮನೆ ಬಿಟ್ಟು ತಿರುಗಿದ್ರೆ ನಿನ್ನ ಮನೆಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಮಾಡಿ ಏನ?
ಅಂತ ತಪ್ಪು ದಾರಿ ಹಿಡಿಯುವನಲ್ಲ ಅತ್ತಿಗೆ ಈ ನಿನ್ನ ಮೈದುನ. ಒಂದು ವಾರ ಮನೆ ಬಿಟ್ಟು ತಿರುಗಿದರು ಅಣ್ಣ ಅತ್ತಿಗೆರ ಹೆಸರನ್ನು ಅಚ್ಚಳಿಯದೆ ಉಳಿಸಲಿಕ್ಕೆ ಹೋಗಿದ್ದೆ ಗೊತ್ತೇನಮ್ಮ? ಅಣ್ಣ ಅತ್ತಿಗೆರ ತುತ್ತು ಮಾಡಿ ಉಣಿಸಿದ ಭಾಗ್ಯ ಇಂದಿಗೆ ಸಾರ್ಥಕವಾಗಿ ರಾಜ್ಯ ಮಟ್ಟದ ಕುಸ್ತಿಯ ಸ್ಪರ್ಧೆಯಲ್ಲಿ ಕಣಕ್ಕೆನೆ ಸೊಡ್ಡು ಬಾರಿಸಿ ಅಣ್ಣ ಈ ಬೆಳ್ಳಿ ಚೈನವನ್ನು ಗೆದ್ದುಕೊಂಡು ತಂದಿರುವಣ್ಣ. ನಿಮ್ಮಿಬ್ಬರಿಗೆ ತೋರಿಸಿ ನಿಮ್ಮಿಬ್ಬರ ಆಶೀರ್ವಾದ ಪಡೆದುಕೊಂಡು ಪಡೆದುಕೊಳ್ಳಬೇಕೆಂದು ಓಡೋಡಿ ಬಂದೆ ಅಣ್ಣ.
ಬಹಳ ಸಂತೋಷವಾಯಿತು ತಮ್ಮ, ನಿನಗೆ ಅಣ್ಣ ನೆನೆಸಿಕೊಂಡ ನನ್ನ ಜನ್ಮ ಸಾರ್ಥಕವಾಯಿತು.
ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತದೆ ಎಂಬ ಮಾತು ಸತ್ಯವಾಯಿತು ಮೈದುನ. ಕಲಿಯುಗದ ಕರ್ಣ, ಕರಾಟೆ ವೀರ ಅಂತ ಹೆಸರು ಮಾಡಿರುವ ನಿನ್ನ ತಂದೆ ಹೆಸರನ್ನು ನೀನು ಅಜರಾಮರವಾಗಿ ಉಳಿಸಿದೆಯಪ್ಪ. ಅಷ್ಟೇ ಅಲ್ಲ ಮೈದುನ, ನಿನಗೊಂದು ಮಾತು ಹೇಳ್ತೀನಿ. ಸತ್ಯ ನ್ಯಾಯ ಧರ್ಮಕ್ಕೆ ಯಾವಾಗ್ಲೂ ತಲೆ ಎತ್ತಿ ನಡಿಬೇಕು.
ಅಷ್ಟೇ ಅಲ್ಲ
ಸಂಪತ್ತಿನ ಸವಾಲಿಗೆ ಯಾವತ್ತೂ ತಲೆ ತಗ್ಗಿಸಬೇಡ.
ಅಷ್ಟೇ ಅಲ್ಲ ತಮ್ಮ, ಭೂತಾಯಿಯ ಒಡಲಿಗೆ ಜನಿಸಿ ಗಂಡು ಎನಿಸಿಕೊಂಡಿರುವ ನಾವು ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಈ ಭೂತಾಯಿಯ ಸೇವೆಗಾಗಿ ಪ್ರಾಣ ಹೋಗಲಿ, ಆದರೆ ಸತ್ಯವನೆಂದಿಗೂ ಕೈ ಬಿಡಬೇಡ. ನಾಡ ರಕ್ಷಣೆಗಾಗಿ ಈ ಭೂತಾಯಿಯ ಮಗನಾಗಿ ದುಡಿಯುವುದನ್ನು ಮಾತ್ರ ಮರೆಯಬೇಡ.
ಸತ್ಯವಾಗಿ ನಿನ್ನ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನಣ್ಣ. ಶ್ರೀಮಂತ ವ್ಯಾಪಾರಸ್ಥರಿಗೆ ಸಿಂಹ ಸ್ವಪ್ನವಾಗಿ ನ್ಯಾಯದ ತಲೆಯ ಮೇಲೆ ಕಾಲಿಟ್ಟು ಮರೆಯುತ್ತಿರುವ ಆ ಬಂಡ ಶ್ರೀಮಂತರ ಎದೆಯ ಮೇಲೆ ಕಾಲಿಟ್ಟು ನಿಂತು ಸತ್ಯದ ಸರಿ ಮಾರ್ಗವನ್ನೇ ನನ್ನೆದೆಗೆ ಅಂಟಿಸಿಕೊಂಡು ಈ ನಾಡನ್ನು ಉಳಿಸುವ ಭೂತಾಯಿಗಾಗಿ ದುಡಿವೆ. ಈ ಭೂತಾಯಿಯ ಮಗನಾಗಿಯೇ ಮಡಿವೇನಣ್ಣ.
ಅಂದಾಗ ಸಹೋದರ, ರೈತನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನಃ ಒಬ್ಬರನ್ನು ಜಬರಸ್ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲ ಕೆಳಗೆ ನಿಂತು ಕೈ ಒಡ್ಡಿ ಸಂಬಳ ತೆಗೆದುಕೊಳ್ಳದೆ ಹತ್ತು ಜನಗಳಿಗೆ ತುತ್ತು ಅನ್ನ ಹಾಕುವ ಎತ್ತಿನಂದದಿ ಬಿತ್ತಿ ಬೆಳೆದು ಎತ್ತಡೆ ಮೆರೆಯುವ ರೈತನಾಗಬೇಕು. ನಿಜ ತಾನೇ?
ನಿಜ ಅಣ್ಣ, ನಿಜ ನಿನ್ನ ಮಾತು.
ಏನೇ ಆಗಲಿ ನಂಬಿ ತಿಳಿದುಕೋ ಈ ಮಣ್ಣಿನ ಮರ್ಮವನ್ನು.
ಸಾಗರ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಇರವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಹಾಡು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಲ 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 ಲ.
ಹಾಡು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಸಿಡಿಮೆಯನ್ನು ಏರಿದರೆ ನನ್ನೆಲ್ಲ ಮನವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕತ್ತಲೆ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲಿ ಹೃದಯದ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಲ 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 ಲ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡಿರುವುದು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವಿನಿ ಇದು ಅಣ್ಣನ ಆಶಯ, ನೀ ಶುಭಾಶಯ. ಲಾ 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 ಲಾ.
ಗಂಗಾ,
ರೀ ನೋಡಿದ್ರೇನ್ರಿ ನನ್ನ ಮೈದನ ಎಷ್ಟೊಂದು ತುಂಟನಿದ್ದಾನ್ರಿ.
ತುಂಟನಿದ್ ತುಂಟನಿದ್ದರು ಬೌದ್ಧರು ಬಂಟನಿದ್ದಾನೆ ಗಂಗಾ ನನ್ನ ತಮ್ಮ.
ಅಣ್ಣ ಅಣ್ಣ, ಈ ನಿಮ್ಮಿಬ್ಬರಿಗೂ ಯಾಕೋ ಈ ಬುಟ್ಟಿ ಸ್ವಲ್ಪ ತೊಂದರೆ ಮಾಡುವಂತೆ ಕಾಣ್ತದೆ ಅತ್ತಿಗೆ. ಅತ್ತಿಗೆಮ್ಮ, ಈ ಬುಟ್ಟಿಯನ್ನು ತೆಗೆದುಕೊಂಡು ನಾನು ಒಳಗೆ ಹೋಗುತ್ತೀನಿ.
ಹಾ ಹಾ ಹೋಗು,
ನೀವು ಪ್ರಸಾದ ನೀವು ಇಬ್ಬರೇ ಸೇರಿ ಊಟ ಮಾಡ್ಕೊಂಡು ಒಳಗೆ ಬಂದ್ಬಿಡಿ.
ನಿನಗೂ ಮಾಡಿಟ್ಟೇನಿ, ಹೋಗು ಊಟ ಮಾಡು.
ನಾವು ಒಳಗೆ ಊಟ ಮಾಡ್ತೀನಿ ಅತ್ತಿಗೆಮ್ಮ, ನೀವು ಇಬ್ಬರು ಊಟ ಮಾಡ್ಕೊಂಡು ಬಂದ್ಬಿಡ್ರಿ.
ನೋಡಿದ್ರೇನ್ರಿ ಎಷ್ಟು ತುಂಟನಿದ್ದಾನ್ರಿ ನನ್ನ ಮೈದನ.
ತುಂಟನಿದ್ದರು ಬೌದ್ಧರು ಬಂಟನಿದ್ದಾನೆ ಗಂಗಾ ನನ್ನ ತಮ್ಮ. ಅತ್ತಿಗೆ ಅನ್ನುವ ಮಮತೆಯ ಪದವನ್ನು ಹೃತ್ಪೂರ್ವಕವಾಗಿ ತನ್ನ ಹೃದಯದಲ್ಲಿಟ್ಟುಕೊಂಡು ಹೇಗೆ ಪೂಜಿಸುತ್ತಾನೆ ನೋಡು.
ಹೌದರಿ, ಅಂತ ಮೈದುನ ಯಾವಾಗ್ಲೂ ಏಳೇಳು ಜನ್ಮಕ್ಕೂ ನನ್ನ ಮೈದುನನಾಗಿ ಹುಟ್ಲಿ ಅಂತ ದೇವರ ಹತ್ರ ಬೇಡ್ಕೊಳ್ತೀನಿ. ಸರಿ, ನೀವು ಆದಷ್ಟು ಬೇಗನೆ ಹೊಲಕ್ಕೆ ಹೋಗಿ ಬರ್ರಿ, ನಾ ಮನೆಗೆ ಹೋಗಿ.
ಏನೇ ಮಾತಿನಲ್ಲಿ ಮೋಡಿ ಹಾಕಿ ಗಂಗಾ ನದಿಯಂತೆ ಜುಳುಜುಳನೆ ಹರಿದು ಹಾಗೆ ಹೊರಟಿರುವೆಲ್ಲ, ನಿಲ್ಲಿ. ತನುವನೊಂದು ಅನುರಾಗದ ಅಲೆಗಳಂತೆ ಈ ಸುಳಿಗಾಳಿಯ ತಂಪಲ್ಲಿ ಕೆಂಪಾದ ಹಸಿರು ಮಡಲಲ್ಲಿ ಒಂದು ಇಂಪಾದ ಗೀತೆ ಹಾಡಬಾರದೆ ನನ್ನ ಚಿನ್ನ.
ರೀ, ಇಂಪಾದ ಗೀತೆ ಹಾಡಕ ನಾವೇನ್ ಸಣ್ಣ ಹುಡುಗರಲ್ಲ. ವಯಸ್ಸಿಗೆ ಬಂದ ಮೈದನ ಅದನ, ಮೊದಲು ಮೈದನ ಮದುವೆ ಮಾಡೋ ಬಗ್ಗೆ ವಿಚಾರ ಮಾಡ್ರಿ. ಹಿಂಗ ಹಾಡಿ ಕುಣಿದ್ರ ನಿಮ್ ದನಿ ವಾರತ್ತೇನ್ರಿ?
ನನ್ನ ಮನ ಅಷ್ಟೇ ಏಕೆ ಗಂಗಾ, ಹಸಿರು ಸೀರೆಯನ್ನುಟ್ಟು ಶೃಂಗಾರವಾಗಿ ಶೋಭಿಸುತ್ತಿರುವ ಈ ಭೂತಾಯಿಯ ಮನ ಕೂಡ ತಣಿ ತಣಿದು ದಣಿಯುತ್ತೆ.
ಆಗ್ಲಿ ರೀ, ನಿಮ್ ಇಷ್ಟದಂತೆ ಆಗ್ಲಿ.
ನನಗಾಗಿ ನೀ, ನಿನಗಾಗಿ ನಾ, ಜೊತೆಗೂಡಿ ಬಾಳುವ ನನ್ನೊಲವೇ ನೀ ಬಾ, ಮನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಗೆಳತಿ, ಓ ಗೆಳತಿ ನನ್ನ ಗೆಳತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲ್ಲಿ ಹಸಿರಾದೆ ನೀ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
I love you, I love you, I love you, I love you.
ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರೆ ನನ್ನ ಸನಿಹಕ್ಕೆ.
ನನ್ನ ಚೆಲುವೆ ನೀ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಹೃದಯ ಮೀಟಿದಾಗ, ತುಟಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ನಗುವಾಗ, ಬಂದಾಗ, ಹಾಡಾಗಿ ನಲಿವಾಗ, ಗೆಳತಿ ಬಾಳಲ್ಲಿ ಹಸರಾಗ ಜೈನಂತ ರಸ ಜೀವನ. ಈ ಪ್ರೇಮದ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ. ಈ ಪ್ರೇಮದ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ.
ನಡಿ, ಮೈದನ ದಾರಿ ಕಾಯ್ತಿರ್ತಾನ, ನಡಿ.
ಸಂಪತ್ತಿನ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕೆಂದು ರುದ್ರೇಗೌಡನ ಮನೆಯಲ್ಲಿ ಕಾಲಿಟ್ಟ ಈ ನಾಗರಾಜನ ಮನಸ್ಸು ನಿರ್ಭಯವಾಗಿ ಅಬ್ಬರಿಸಿ ಇಣಿಕಿ ಹಾಕುತ್ತಿದೆ ಆ ಬಡ ಹುಡುಗಿಯ ಮುನೆಯ ಮೇಲೆ. ಆಹಾ, ಏನವಳ ವನಪು, ವೈಯಾರದ ನೆನಪು, ಸಾಗರದ ಅಲೆಗಳಂತೆ ವರ್ಣಾಕಾರವಾಗಿ ಹೊಳೆದು ಹೊರಸೂಚಿ ಸೌಂದರ್ಯದ ಮನೆ ಕಟ್ಟಿ ನಿಂತಿದೆ ಈ ರಸಿಕ ನಾಗರಾಜನ ಹೃದಯದಲ್ಲಿ. ಯಮುನಾ ಇಂದ್ರನ ಅರಗಿನಿ ಅಂತಿರುವ ನೀನು ಈ ಚಲುವ ನಾಗರಾಜನ ಅರ್ಧಾಂಗಿನಿಯಾಗಬೇಕಾದರೆ ಇಂದು ರಾತ್ರಿ ನಿನ್ನ ತಂದೆ ಚಂದ್ರುವಿನ ಕೊಲೆಯಾಗಲೇಬೇಕು. ಅಂದಾಗ ತೀರುತ್ತದೆ ನನ್ನ ಕಾಮೋದ್ರೇಕದ ಬಯಕೆ. ಅದೇ ಬಯಕೆಯಲ್ಲಿ ಹಾವಿನ ರೋಸದಂತೆ ಬುಸುಗುಡುತ್ತಿರುವ ಆ ಸಾವುಕಾರ ರುದ್ರೇಗೌಡನ ಮೆಲ್ಲನ ಬುಡ ಮೇಲ ಮಾಡಿ ಅವನೆಲ್ಲ ಸಿರಿ ಸಂಪತ್ತನ್ನು ಎತ್ತಿ ಹಾಕಿ ಲಕ್ಷ್ಮೀ ಪುತ್ರನ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ನಾಗರಾಜನೇ ಅಲ್ಲ.